tumkur ಜಿಲ್ಲೆಯ ಕೊರಟಗೆರೆಯಲ್ಲಿ ಧ್ವಜಸ್ತಂಭ ತೆರವುಗೊಳಿಸಿದ ತಾಲ್ಲೂಕು ಆಡಳಿತದ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಕೊರಟಗೆರೆಯಲ್ಲಿ 56 ಅಡಿ ಧ್ವಜಸ್ತಂಭವನ್ನು 4 ವರ್ಷಗಳ ಹಿಂದೆ ಅಧಿಕಾರಿಗಳಿಂದ ಅನುಮತಿ ಪಡೆದೇ ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿದರು. ಆದರೆ ಏಕಾಏಕಿ ತಾಲ್ಲೂಕು ಆಡಳಿತದ ಅಧಿಕಾರಿಗಳು ಈ ಸ್ತಂಭವನ್ನು ರಾತ್ರಿ ಹೊತ್ತು ಕಾರ್ಯಾಚರಣೆ ನಡೆಸಿ ತೆಗೆದುಹಾಕಿದ್ರು. ಈ ವಿಚಾರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಅಕ್ಷರಶಃ ಕೊರಟಗೆರೆಯಲ್ಲಿ ಗುಡುಗಿದ್ರು. ಏಕೆಂದರೆ ನಮ್ಮ ಕನ್ನಡಿಗರೇ ಈ ಕೆಲಸವನ್ನ ಮಾಡಿದರೆ ನಾವು ಯಾರಿಗೆ ಹೇಳಬೇಕು ಎಂದರು. ಕೊರಟಗೆರೆ ತಹಶೀಲ್ದಾರರಾದ KN Manjunath ರವರಿಗೆ ಧ್ವಜಸ್ತಂಭವನ್ನು ಸ್ಥಾಪಿಸಿ ಎಂದು ಮನವಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ನಾರಾಯಣಗೌಡರ ಜೊತೆಗೆ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಹಾಗೂ tumkur ಜಿಲ್ಲಾಧ್ಯಕ್ಷರಾದ ರಂಗಸ್ವಾಮಿ PR ಹಾಗೂ ಪದಾಧಿಕಾರಿಗಳು, ಕೊರಟಗೆರೆ ತಾಲ್ಲೂಕು ಅಧ್ಯಕ್ಷರಾದ ನಟರಾಜು KN, Madhugiri taluk ಅಧ್ಯಕ್ಷರಾದ ಶಿವಣ್ಣ, ಸಿರಾ ತಾಲ್ಲೂಕು ಅಧ್ಯಕ್ಷರಾದ ಕಿಶೋರ್ ಹಾಗೂ ಎಲ್ಲ ತಾಲ್ಲೂಕು ಪದಾಧಿಕಾರಿಗಳು, CN ದುರ್ಗ ಹೋಬಳಿಯ ಅಧ್ಯಕ್ಷರುಗಳು ಹಾಗೂ ಗ್ರಾಮದ ಅಧ್ಯಕ್ಷರುಗಳು ಹಾಜರಿದ್ದರು. ಹಾಗೆ ತೋವಿನಕೆರೆ ಭಾಗದ ಎಲ್ಲ ಪದಾಧಿಕಾರಿಗಳು ಸಹ ಹಾಜರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕದ ಆಗು ಹೋಗುಗಳನ್ನು ನಾಡಿನ ಉದ್ದಗಲಕ್ಕೂ ಕನ್ನಡಿಗರಿಗೆ ತಲುಪಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುವಂಥವರು ನಮ್ಮ ರಾಜ್ಯದ ಮಾಧ್ಯಮದ ಗೆಳೆಯರು. ನಾವು ಬೀದಿಯಲ್ಲಿ ನಿಂತು ಹೋರಾಡುವಾಗ ಆ ಹೋರಾಟದ ವಿಚಾರವನ್ನು ನಮಗಿಂತ ಚೆನ್ನಾಗಿ ಕನ್ನಡದ ಕಳಕಳಿ ಕಾಳಜಿಯನ್ನು ಇಟ್ಕೊಂಡು ಮಾಧ್ಯಮದ ಗೆಳೆಯರು ನಾಡಿನ ಕನ್ನಡಿಗರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನನಗೆ ಅವರಿಗೆ ವಿಶೇಷವಾಗಿ ಅಭಿನಂದಿಸ್ತೀನಿ. ಬಹುಶಃ ಕುವೆಂಪು ಒಂದು ಮಾತು ಹೇಳ್ತಾರೆ, ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ, ರಸ ಋಷಿ ಕುವೆಂಪು ಒಂದು ಮಾತು ಹೇಳ್ತಾರೆ. ಅಂದು ಬಿಳಿಯೋರು ಅಂದರೆ ಬ್ರಿಟಿಷ್ನವರು, ಅಂದು ಬ್ರಿಟಿಷ್ನವರು ಚುಚ್ಚುವಾಗ ನೋವು ನೋವು ಅಂತ ಇದ್ದು, ಈಗ ನಮ್ಮವರೇ ಕರೀರು ಚುಚ್ಚುವಾಗ ಅದೇನು ಪರಿಗಣಿಸ್ತೇನೆ.
ಈ ದ್ರೋಹ ಯಾರೋ ನಮ್ಮ ವಿರೋಧಿಗಳು, ನಾಡ ವಿರೋಧಿಗಳು ಮಾಡಿದ್ರೆ ಅವ್ರು ಯಾರೋ ನಾಡ ವಿರೋಧಿಗಳು, ಅವ್ರ ವಿರುದ್ಧ ಯಾವ ಥರದ ಹೋರಾಟ ಬೇಕಾದರೂ ಮಾಡಬಹುದು. ಇಲ್ಲಿ ನಮ್ಮವರೇ ನಮ್ಮ ಬೆನ್ನಿಗೆ ಚೂರಿ ಹಾಕುವಾಗ ಇದನ್ನ ಯಾಕೆ ಸಹಿಸ್ಕೋಬೇಕು? ಯಾಕೆ ಸಹಿಸ್ಕೋಬೇಕು? ನಾನು ಮೊನ್ನೆ ಬೆಳಗಾವಿಗೆ ಹೋದೆ. ಬೆಳಗಾವಿಯಲ್ಲಿ ಒಬ್ಬ ಕನ್ನಡದ ಕಂಡಕ್ಟರ್ ಮೇಲೆ ಆದಂತ ಹಲ್ಲೆ, ಕಂಡಕ್ಟರ್ ಮೇಲೆ ಆದಂತ ಹಲ್ಲೆ ಆದರೂ ಒಬ್ಬ ಕನ್ನಡಿಗ ಅವರ ಮೇಲೆ ಹಲ್ಲೆ ಆದರೂ ನಾವು ಕರವೇ ಸಹಿಸಲ್ಲ ಅಂತ ಹೇಳಿ ಸಾವಿರಾರು ಜನ ಬೆಳಗಾವಿಗೆ ಹೋಗಿ ಆ ಮರಾಠಿ ಪುಂಡ್ರಿಗೆ ಬುದ್ಧಿ ಕಲಿಸಿ ಅವ್ರ ಮೇಲೆ ಹಲ್ಲೆ ಒಳಗಾದಂಥವರ ಮೇಲೆ ರಾತ್ರೋರಾತ್ರಿ ರಾಜಕಾರಣಿಗಳ ಒತ್ತಾಯದಿಂದ ಅವನ ಮೇಲೆ ಲೈಂಗಿಕ ಕಿರುಕುಳ ಕೇಸನ್ನ ಹಾಕಿದ್ರು. ಒದೆ ತಿಂದವನು ಅವನೇ, ಅವನ ಮೇಲೆ ಲೈಂಗಿಕ. ನಾನು ಮಾಧ್ಯಮದ ಗೋಷ್ಠಿಯಲ್ಲಿ ಮಾತಾಡುವಾಗ ಒಂದು ಮಾತು ಹೇಳಿದೆ. ನಾನು ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ಗೆ ಹೋಗೋದ್ರೊಳಗಡೆ, ಚೆನ್ನಮ್ಮನಿಗೆ ಮಾಲಾರ್ಪಣೆ ಮಾಡೋದ್ರೊಳಗಡೆ ಅವ್ರ ಮೇಲೆ ಹಾಕಿರುವಂತ ಮೊಕದ್ದಮೆಯನ್ನ ವಾಪಸ್ ಪಡ್ಕೋಬೇಕು. ಯಾರು ಆ ಗೂಂಡಾಗಳಿದ್ದಾರೆ ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕಬೇಕು. ಆ CPI case ಮಾಡಿದಂತ CPI ಆ ಕ್ಷಣಕ್ಕೆ ಅವನು ಎತ್ತಂಗಡಿ ಹಾಕಬೇಕು ಅಂತ ಹೇಳಿ ಮಾಧ್ಯಮದ ಗೆಳೆಯರ ಜೊತೆಯಲ್ಲಿ ಮಾತಾಡಿ ಅಲ್ಲಿಂದ ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ಗೆ ಹೋಗೋದ್ರೊಳಗಡೆ ಈ ಮೂರು ಕೆಲಸ ಆಗೋಗಿತ್ತು. ಅಲ್ಲಿಯ CPI ವರ್ಗಾವಣೆ ಹಾಕಿದ್ರು, ಆ ಕಂಡಕ್ಟರ್ ಮೇಲೆ ಹಾಕಿದಂತ ಕೇಸ್ ವಾಪಸ್ ತಗೊಂಡಿದ್ರು. ಯಾರ್ಯಾರಿಗೆ ಉತ್ತರ ಕೊಡಬೇಕು ಉತ್ತರ ಕೊಟ್ಟಿದ್ದ ಆಯ್ತು. ಆಗ ನಾನು ಅಲ್ಲಿ ಕೇಳಿದೆ, ನಮ್ಮ ಅಲ್ಲಿಯ ಪೊಲೀಸ್ ಕಮಿಷನರ್ ಬಾರಿ ಒಳ್ಳೆ ಜನ, ಬಾರಿ ಅಪರೂಪದಂತ ಗೆಳೆಯ ಅಲ್ಲಿಯ ಪೊಲೀಸ್ ಕಮಿಷನರ್, ಅವ್ರು ಒಂದು ಮಾತು ಹೇಳಿದ್ರು, ಗೌಡ್ರೆ ಅವ್ರ ಮೇಲೆ ಮೊಕದ್ದಮೆ ಹೂಡಿದ್ರೆ ಆ ಮೊಕದ್ದಮೆ ಒತ್ತಡದಿಂದ ಆಗಿದೆ ಹೊರತು.
ತಾಲೂಕು ಅಧ್ಯಕ್ಷರುಗಳೇ, ಕೊರಟಗೆರೆಯ ಗ್ರಾಮ ಶಾಖೆಯ ಅಧ್ಯಕ್ಷರುಗಳೇ ಹಾಗೂ ಪದಾಧಿಕಾರಿಗಳೇ, ತಮ್ಮೆಲ್ರಿಗೂ ಗೊತ್ತಿರಬೇಕು, tumkur ಜಿಲ್ಲೆಯಲ್ಲೇ ಅತಿ ಎತ್ತರವಾದಂಥ ಧ್ವಜಸ್ತಂಭ ಯಾವುದಾದ್ರೂ ಇತ್ತು ಅಂತಂದ್ರೆ ಅದು ಕೊರಟಗೆರೆಯ KSRTC ಮುಂಭಾಗದಲ್ಲಿ ನಿರ್ಮಾಣವಾಗಿದ್ದಂತಹ 56 ಅಡಿಯ ಒಂದು ಕನ್ನಡದ ಧ್ವಜಸ್ತಂಭ. ಯಾವುದೇ ಸುಳುವು ಕೊಡ್ದಲೇನೆ, ಯಾರಿಗೂ ಮಾಹಿತಿ ಕೊಡ್ದಲೇನೆ ತಾಲೂಕು ಆಡಳಿತ ಅದನ್ನ ರಾತ್ರೋರಾತ್ರಿ ಅದನ್ನ ರಾತ್ರಿ 1 ಗಂಟೆಯಲ್ಲಿ ಬಾವುಟವನ್ನ ಕೆಳಗಿಳಿಸಿ ಅದ್ ಕಂಬದ ಕುತ್ತಿಗೆಯನ್ನ ಕುಯ್ಯುವಂತ ಹೇಯ ಕೃತ್ಯವನ್ನ ಇವತ್ತು ಎಸಗಿದ್ದಾರೆ ತಾಲೂಕು ಆಡಳಿತ. ನಾನು ಅವತ್ತಿಂದನೂ ಕೇಳ್ತಾ ಇದ್ದೀನಿ, ಅವತ್ತು ನನ್ನನ್ನು ರಾತ್ರಿ ಅರೆಸ್ಟ್ ಮಾಡಿದಾಗಲೂ ನಾನು ಕೇಳಿದೆ, ನಿಮ್ಗೆ ಯಾರು ಆದೇಶ ಮಾಡಿದ್ದಾರೆ ಕೊಡಿ, ದಯಮಾಡಿ, ಏನ್ ತಪ್ಪಾಗಿತ್ತು ಅದರಿಂದ ಕೊಡಿ ಅಂತ ನಾನು ಅವತ್ತೂ ರಾತ್ರಿನೂ ಕೇಳಿದ್ದೀನಿ. ಅದನ್ನ ಕೇಳಿದಾಗ ನನ್ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಸಂತೋಷ. ಬೆಳಗ್ಗೆ ಆದ್ರೂ ಸರಿ, ಬೆಳಗ್ಗೆ ಕೇಳ್ತೀನಿ, ಈವರೆಗೂ ಕೂಡ 22ನೇ ತಾರೀಕು ರಾತ್ರಿ ಹೊಡೆದಂತ ಧ್ವಜಸ್ತಂಭ ಅದು, ಈವರೆಗೂ ಕೂಡ ಅದಕ್ಕೆ ಸೂಕ್ತವಾದ ದಾಖಲೆ ಯಾರೂ ಕೊಟ್ಟಿಲ್ಲ. ದಯಮಾಡಿ ಹೀಗಾಗಿ ತಮ್ಮೆಲ್ರಿಗೂ ಕೊರಟಗೆಲ್ಲಿರತಕ್ಕಂಥ ಎಲ್ರಿಗೂ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದೇ, ಅದರಿಂದ ಯಾವುದೇ ಕೂಡ ಅನಾಹುತ ಆಗಿಲ್ಲ. ನನ್ನ ಪತ್ರಕರ್ತ ಮಿತ್ರ ಒಬ್ಬ ಬರೀತಾನೆ, ಅನಧಿಕೃತವಾದಂತಹ ಧ್ವಜಸ್ತಂಭ ಕರ್ನಾಟಕದಲ್ಲಿ ಕನ್ನಡದ ಬಾವುಟ ಹಾರಿಸ್ಲಿಕ್ಕೆ ಅಧಿಕೃತ ಬೇಕಪ್ಪ ನಿನಗೆ? ಅಧಿಕೃತ ಬೇಕಾ? ಯಾವ ಭಾಷೆ ನಿಂದು, ಯಾವ ಬರಹ ನಿಂದು? ನೀನು ಒಬ್ಬ ಕನ್ನಡಿಗನಾಗಿ ಇದನ್ನ ಬರಹ ಬರೆದಿದ್ಯಾ? ಅದನ್ನ ಆಧಾರವಾಗಿ ಇಟ್ಕೊಂಡು ಸುಮಾರು ಕೃತಿಗಳನ್ನ ತಾವೆಲ್ಲರೂ ಮಾಡಿದ್ದೀರಾ. ಅದ್ರ ಬಗ್ಗೆ.